ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಮೇಡಮ್, ಗೃಹಲಕ್ಷ್ಮಿ ಅಮೌಂಟ್ ನಿನ್ನೆ ಮಾತಾಡಿದ್ವಿ.
ಹೌದು, ಗೃಹಲಕ್ಷ್ಮಿಯ ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯ ಹಣವನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಎರಡು ಕಂತಿನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ 7ನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, 9ನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಸುಮಾರು 5,000 ಕೋಟಿ ಹಣವನ್ನು ಈಗಾಗಲೇ ಹಾಕಿ ಬಂದಿದ್ದೀನಿ. ಸೊ 2,500 ಕೋಟಿ ಹಣ ಒಂದು ತಿಂಗಳಿಗೆ, ಇನ್ನು 2,500 ಕೋಟಿ ಹಣ ಇನ್ನೊಂದು ತಿಂಗಳಿಗೆ. ಸೊ ಜುಲೈ ಮತ್ತು ಆಗಸ್ಟ್ 4,000 ಹಣವನ್ನು 1,22,00,000 ಗೃಹಲಕ್ಷ್ಮಿಗಳ ಅಕೌಂಟ್ಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. 7 ಮತ್ತು 9ಕ್ಕೆ ಅವ್ರಿಗೆ ಅದು ತಲುಪುತ್ತೆ.
ಮೇಡಮ್, ಈಗ ಅಂದ್ರೆ ಎಷ್ಟನೇ ತಿಂಗಳಾಯ್ತು ಟೋಟಲ್ ಇದು? ಎಷ್ಟು 11 ಆಯ್ತಾ, 13 ಆಯ್ತು?
13 ತಿಂಗಳ ಹಣ, 13 ತಿಂಗಳ ಏನು ನಾವು ಹೋದ ಆಗಸ್ಟ್ನಲ್ಲಿ ನಾವು ಏನು ಹೇಳಿದ್ವಿ, 13 ತಿಂಗಳ ಹಣವನ್ನು ಅವರ ಅಕೌಂಟ್ಗೆ ಹಾಕ್ದಂಗೆ.
13.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು. 2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಷ್ಟೇ.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಅಂತ 2000 ರೂಪಾಯಿ.
ಇನ್ನೂ ಬಂದಿಲ್ಲ ಏನು. ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.